ನಾನು ಅದೇ ಆರು ವರ್ಷ ಏಳು ವರ್ಷ ಮಗು ಇದ್ದಾಗ I was a chubby kid, cute kid, ಅಂದರೆ ಬೇಬಿ ಶಾಮಿಲಿ ಇದ್ದ ಇರೋ ಥರ ನಾನು ಇದ್ನಂತೆ.
ಹ್ಮ್.
ನಮ್ಮಮ್ಮಂಗೆ ಅದೆಲ್ಲ ಹುಚ್ಚು, ಚೆನ್ನಾಗಿ ರೆಡಿ ಮಾಡೋದು, ಡ್ರೆಸ್ ಮಾಡೋದು, ಎರಡು ಜುಟ್ಟು ಹಾಕೋದು.
ಹಾ.
ಆಮೇಲೆ ಅವ್ರಿಗೆ ತುಂಬ ಆಸೆ ಇತ್ತು ನಾನು ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಗೆ ಹೋಗಬೇಕು ಅನ್ನೋದು, ಅಂದರೆ ಆ್ಯಕ್ಟರ್ ಆಗಬೇಕು ಇವಳು ಅಂತ. ನನಗೆ ಗೊತ್ತೇ ಇಲ್ಲ. ಸೊ ಹಾಗೆ ಯಾರೋ ಡಿರೆಕ್ಟರ್ ಕೇಳಿದಾಗ ನಮ್ಮಮ್ಮ ಫೋಟೋ ಶೂಟ್ ಮಾಡಿಸಿ, ನಮ್ಮ ಮಮ್ಮಿ ಡ್ಯಾಡಿ ನನ್ನ ಕರ್ಕೊಂಡು ಹೋಗಿ ಆಡಿಷನ್ ಕೊಟ್ಟು ಅಲ್ಲಿ ನಾನು ಸೆಲೆಕ್ಟ್ ಆಗಿ ಅಲ್ಲಿಂದ ನನ್ನ ಜರ್ನಿ ಶುರು ಆಗಿದ್ದು.
ಹ್ಮ್. ಹ್ಮ್. ಹ್ಮ್.
ಸೊ ಗೇಮ್ ಎಕ್ಸ್ಕ್ಯೂಸ್ ಮೀ ಅಂತ ಮೂವಿ ಶುರು ಆಗುತ್ತೆ. ಅಲ್ಲಿ ನನಗೆ ಏನೋ ಬಂದು ಹೇಳ್ಕೊಡ್ತಾರೆ ಡೈರೆಕ್ಟ್ರು, ಅದನ್ನ ಪಟ್ ಅಂತ ಕ್ಯಾಮ್ರಾ ನೋಡ್ಕೊಂಡು ಲುಕ್ ಕೊಡ್ತಾರೆ, ಅವ್ರು ನೋಡ್ಕೊಂಡು ಹೇಳೋದಷ್ಟೇ ಅಂತ. ಅದೆಲ್ಲ ಆಟ ನನಗೆ. ಓಕೆ, ಸ್ಕೂಲ್ ಬಂಕ್ ಮಾಡ್ತೀನಿ ಅಥವಾ ಏನೋ ಡಾನ್ಸ್ ಕ್ಲಾಸ್ ಬಂಕ್ ಆಗುತ್ತೆ, ಆ ಥರ ಎಲ್ಲ ಅಂದ್ಕೊಂಡು ಹೋಗಿ ಖುಷಿಯಿಂದ ಮಾಡ್ತಾ ಇದ್ದಿದ್ದು.
ಆ. <laughs> Yeah.
At one point ನನಗದು ಸೀರಿಯಸ್ ಆಗಿ ಪ್ಯಾಷನ್ ಆಗಿ ಟರ್ನ್ ಆಯಿತು. After my tenth standard, second P U ಎಲ್ಲ ಆದಮೇಲೆ I start taking serious ಆಗಿ ತೊಗೊಳಕ್ಕೆ ಶುರು ಮಾಡಿದೆ.
Hmm.
ಇಲ್ಲ, ಆ್ಯಕ್ಟರ್ ಆಗಬೇಕು, ಆ್ಯಕ್ಟಿಂಗ್ ಮಾಡಬೇಕು, ಇಂಪ್ರೂವೈಸ್ ಮಾಡಿ ಹೇಳಬೇಕು, ಅವ್ರು ಕೊಟ್ಟಿದ್ದನ್ನು ಪಟ್ ಅಂತ ಹೇಳೋದಲ್ಲ, ಸ್ವಲ್ಪ ಇಂಪ್ರೂವೈಸ್ ಮಾಡಿ ಹೇಳಬೇಕು. ಅಲ್ಲಿಂದ ಶುರುವಾಗಿದ್ದು ಹುಚ್ಚು ಇವತ್ತವರೆಗೂ ಬಿಟ್ಟಿಲ್ಲ. ಅಂದರೆ you as an actor ನಿಮಗೂ ಗೊತ್ತಿರುತ್ತೆ, you can never get satisfied. ಇಲ್ಲ, ಇದನ್ನು ಬೆಟರ್ ಮಾಡ್ಬೋದಾಗಿತ್ತು, ಇದನ್ನು ಬೆಟರ್ ಮಾಡ್ಬೋದಾಗಿತ್ತು.
<laughs>
ಅದಕ್ಕೆ ನಾವು ನಾವು ಮಾಡಿರೋ ಒಂದು ಏನಂತಾರೆ ಸೀನ್ನ ಕೂತ್ಕೊಂಡು ಯಾವತ್ತೂ ನೋಡಲ್ಲ, because ಆ ಅಂತ regret. As a child artist ನಾಲ್ಕು ತಂತಿ ಅಂತ ಒಂದು ಸೀರಿಯಲ್ ಬರ್ತಿದೆ, I don't ಯಾರ್ಯಾರು ನೆನ್ಪಿಟ್ಕೋತಾರೆ ಅಂತ.
Hmm. Yeah.
ಉದಯ ಟಿ ವಿಲಿ it was like a top rated serial.
Yes.
ಅದು B Suresh uncle, he was the director. ಆಮೇಲೆ ಶೈಲಜಾ ನಾಗ್ ಆಂಟಿ, ಅಂದರೆ ಈಗ ದೊಡ್ಡ ಡಿ ಬಿ ಸಂಸ್ಥೆ, he she's a very big producer.
Hmm. Yes.
So ಅವರು ಅದನ್ನು ಪ್ರೊಡ್ಯೂಸ್ ಮಾಡ್ತಾ ಇದ್ದಿದ್ದು. ಅದರಲ್ಲಿ ನನಗೆ there were variations, ಅಂದರೆ ಹೇಮಾ ಪಂಚಮುಖಿ ಅವರು ನನ್ನ ತಾಯಿ ರೋಲ್ ಮಾಡ್ತಾರೆ, ಶ್ರೀನಾಥ್ ವಶಿಷ್ಠ ಅವರು ನನ್ನ ತಂದೆ ರೋಲ್ ಮಾಡ್ತಾರೆ.
Hmm.
ಎಲ್ಲ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಮಧ್ಯೆ ನನಗೊಂದು ಚಾಲೆಂಜಿಂಗ್ ರೋಲ್. ಅಲ್ಲಿ ನನಗೆ ಲ್ಯಾಂಗ್ವೇಜನ್ನ ಹೇಳ್ಕೊಡೋಕ್ಕೆ ತಿದ್ದಕ್ಕೆ ಶುರು ಮಾಡ್ತಾರೆ. ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ರಿಯಾಕ್ಷನ್ಸ್ ಆಗಿರ್ಬೋದು, ಎಲ್ಲನೂ ಸ್ಕಲ್ಪ್ಟ್ ಮಾಡ್ತಾ ಹೋಗಿ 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 ಅದು ನನಗೆ ಪರ್ಸ್ನಲಿ ಸಖತ್ ಹೆಲ್ಪ್ ಆಯಿತು ನನ್ನ ಪರ್ಸ್ನಲ್ ಗ್ರೋತ್ಗೆ.
Hmm. Hmm. Yes.
And also ಒಂದೊಂದು ಸೀನ್ ಕೂಡ ಚಾಲೆಂಜಿಂಗ್ ಆಗಿರ್ತಿತ್ತು. ಅಂದರೆ ಅದರಲ್ಲಿ ಅವ್ರ ಅಮ್ಮ ಸತ್ತೋಗ್ತಾರೆ, ಅದನ್ನು ಹೇಗೆ she overcomes that, ಅವ್ರ ಅಪ್ಪಂಗೆ ಹೆಂಗೆ ಬುದ್ಧಿ ಕಲಿಸ್ತಾಳೆ. ನಾನು ಸಖತ್ ಎಂಜಾಯ್ ಮಾಡಿದ್ದೀನಿ ಅಲ್ಲಿ.
Hmm.
ನಾನು I was fourth or fifth when I started it, ninth eighth ನೈನ್ತ್ಗೆ ಮುಗ್ದಿದ್ದ serial.
Yeah.
So ನಾನು ಆ ಸೀರಿಯಲಲ್ಲೇ ಬೆಳೆದು ದೊಡ್ಡೋಳಾಗಿರೋ ಒಂದು ಸೀರಿಯಲ್ ಅದು.
<laughs> Yeah.
ನನಗೆ ಅದು ಈಗಲೂ ನನಗೆ ಕಣ್ ಕಟ್ಟದಾಗಿದೆ ಅಲ್ಲಿ ನೆನಪುಗಳು.